ಎಲ್ಲರಿಗೂ ನಮಸ್ತೆ. ಸುಮಾರು ದಿನದಿಂದ ವಿಡಿಯೋ ವ್ಲಾಗ್ ಮಾಡೋಕ್ಕಾಗಿಲ್ಲ. ಏನಕ್ಕಪ್ಪ ಅಂತಂದರೆ ನಮ್ಮ ಮಾವ ಅಂದರೆ ಇವ್ರ ತಂದೆ ಸ್ವಲ್ಪ ಹುಷಾರಿರ್ಲಿಲ್ಲ. ಅದರಿಂದಾಗಿ ಹಾಸ್ಪಿಟ್ಲಲ್ಲಿ ಓಡಾಟಗಳಿತ್ತು. ಅದಕ್ಕೆ ಡೈಲಿ ವ್ಲಾಗ್ಸ್ಗಳು ಕೂಡ ಇನ್ಸ್ಟಾಗ್ರಾಮಲ್ಲಿ ಬಿಡೋಕ್ಕಾಗ್ತಿರ್ಲಿಲ್ಲ, ಯೂಟ್ಯೂಬಲ್ಲೂ ಕೂಡ ಬಿಡೋಕ್ಕಾಗ್ತಿರ್ಲಿಲ್ಲ ವ್ಲಾಗ್ನ. ಅಂದರೂ ಯಾರೋ ಒಬ್ರು ಕೇಳಿದ್ರು, ಅಕ್ಕ ನೀವು ಡೈಲಿ ವ್ಲಾಗ್ಸ್ ಬಿಡಿ ಅಂತ ಅಂದ್ಬಿಟ್ಟು. ಅಂದರೆ ಪರಿಸ್ಥಿತಿ ಆ ರೀತಿ ಇತ್ತು ನಮಗೆ. ಅದಕ್ಕೇನೆ ಯಾವುದೇ ರೀತಿ ವಿಡಿಯೋಗಳು ಮಾಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ಬೇರೆಯವ್ರು ಮೆನ್ಷನ್ ಮಾಡಿರೋದನ್ನ ನಾನು ಮೆನ್ಷನ್ ಮಾಡ್ಕೊತಿದ್ದೆ ಅಷ್ಟೇ, ಜಾಸ್ತಿ ಫೋನು ಕೂಡ ನೋಡೋಕ್ಕಾಗ್ತಿರ್ಲಿಲ್ಲ. ಇವ್ರ ತಂದೆಗೆ ಏನು ಹುಷಾರಿರ್ಲಿಲ್ಲ ಅಂತಂದರೆ, ಮೊದಲೇ ಒಂದ್ಸಲಿ ಹೊಟ್ಟೆಲೆಲ್ಲ ಹುಣ್ಣಾಗಿತ್ತು ಇವ್ರಪ್ಪನ್ಗೆ. ಆವಾಗ ಕುಡಿಬೇಡಿ ಅಂತ ಅಂದಿದ್ರು ಡಾಕ್ಟ್ರು. ಅವ್ರು ಆ ಮಾತು ಮೀರಿ ಕುಡ್ದ್ಬಿಟ್ರು. ಅದೇನಾಗೈತೆ, ಸ್ಟ್ರೋಕ್ ಹೊಡೆದ್ಬಿಟ್ಟಿರೋದು ಬ್ರೈನ್ಗೆ. ಅದರಿಂದಾಗಿ ಸ್ಟ್ರೋಕ್ ಹೊಡೆದ್ರಿಂದ ಮಂಡ್ಯ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು. ಅಲ್ಲಿ 2 ದಿನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಟ್ವಿ. ನಾನು ನಮ್ಮ ಮನೆಯವರು ಓಡಾಡ್ಕೊಂಡು, ನಮ್ಮ ಅಜ್ಜಿನೂ ಕೂಡ ಅಲ್ಲೇ ಇದ್ರು. ಆದರೆ ಹಾಸ್ಪಿಟ್ಲಲ್ಲಿ ನಾವಿಬ್ರು ಇರೋಕ್ಕಾಗ್ತಿರ್ಲಿಲ್ಲ, ಯಾಕಂತಂದ್ರೆ ಮನೇಲಿ ನಾಯಿಗಳಿರೋದ್ರಿಂದ ಅಲ್ಲಿ ಇರೋಕ್ಕಾಗ್ಲಿಲ್ಲ. ನಮ್ಮ ಅಜ್ಜಿಗೆ ಮಾತ್ರ ಅಲ್ಲಿದ್ರು ಹಾಸ್ಪಿಟಲಲ್ಲಿ. ಅದಕ್ಕೇನೆ ಅವ್ರಿಗೆ ಅಷ್ಟಾಗಿ ಗೊತ್ತಾಗಲ್ಲ ಹಾಸ್ಪಿಟ್ಲಲ್ಲಿ ಎಲ್ಲೆಲ್ಲಿ ಓಡಾಡಬೇಕು, ಏನೇನು ತರಬೇಕು, ಮಾಡಬೇಕು ಅನ್ನೋದು ಅಷ್ಟಾಗಿ ಗೊತ್ತಿರಲಿಲ್ಲ ನಮ್ಮ ಅಜ್ಜಿಗೆ. ಅದಕ್ಕೇನೆ ನಾನು ನಮ್ಮ ಮನೆಯವ್ರು ಇಬ್ರು ಕೂಡ ಹೋಗಿ ಓಡಾಡ್ಕೊಂಡು ಉಳ್ಸ್ಕಕ್ ಪ್ರಯತ್ನ ಪಟ್ವಿ, ಆಗ್ಲಿಲ್ಲ. ನಿನ್ನೆ ಬೆಳಿಗ್ಗೆ 7:15ಗೆ ನಮ್ಮ ಮಾವ ಜೀವ ಬಿಟ್ಟಿದ್ದು. ಅಂದರೆ ಆಕ್ಸಿಜನ್ ಪೈಪ್ ಹಾಕಿದ್ದಾಗ, ಆಕ್ಸಿಜನ್ ಪೈಪು ತೆಗ್ದಿದ ತಕ್ಷಣ ವಿತಿನ್ ಸೆಕೆಂಡೇನೆ ಆ ಸ್ಪಾಟಲ್ಲಿ ಜೀವ ಬಿಟ್ಟರು. ಅಂದರೆ ಇನ್ನೊಂದು ಜೀವ ಇರುತ್ತಂತಲ್ಲ, ಅದು ನೈಟೇ ಹೊಂಟೋಗಿರೋದಂತೆ. ಅದಾದ್ಮೇಲೆ ಯಾವಾಗ ಜೀವ ಹೋಗಿದ್ದು, ಹಸ್ವಾಗ ಪೂರ್ತಿ ಹೋಗಿದ್ದು ನಿನ್ನೆ ಬೆಳಿಗ್ಗೆ 7 ಗಂಟೆ 7:15 ಹೋಗಿದ್ದು ಜೀವ. ಅಲ್ಲಿಂದ ಹಾಸ್ಪಿಟಲಿಂದ ಆ ಬಾಡಿನ ತಕೊಂಡು ನಮ್ಮ ಅಜ್ಜಿ ಮನೆಗೆ ಕರ್ಕೊಬಂದ್ರು. ಅಂದರೆ ನಮ್ಮ ಸ್ವಂತ ಊರು ಬಂದು ನಮ್ಮ ಚಿಕ್ಕರ್ಸಿನಕೆರೆನೇ ಸ್ವಂತ ಊರು. ಅಲ್ಲಿಂದ ಚಿಕ್ಕರ್ಸಿನಕೆರೆಗೆ ಹಾಕ್ಕೊಂಡು ತಗೊಬಂದ್ರು. ನಾನು ನಮ್ಮ ಮನೇಲಿ ಎಲ್ಲರಿಗೂ ಫೋನ್ ಮಾಡಿಕೊಂಡು, ಬಂದ್ಬಿಡ್ರಿ ಜಲ್ದಿ, ಹಿಂಗಾಗೈತೆ ಮಾವನ್ಗೆ ಅನ್ಕೊಂಡು ಫೋನ್ ಮಾಡಿ ಅಲ್ಲಿ ಹೋಗಿದ್ವಿ. ನಿನ್ನೆ ಎಲ್ಲನೂ ಆಯಿತು, ಮಣ್ಣೆಲ್ಲ ಮಾಡಿ, ಮಣ್ಣಂತೀನಿ ಸುಟ್ಟರು, ಸಾರಿ, ಸುಟ್ಟು ನಾವು ಒಂದಿನ ಇದ್ದು, ಅಂದರೆ ಇವರೇ ಅಲ್ವಾ ಕೊಳ್ಳಿ ಇಟ್ಟಿದ್ದು, ಆಮೇಲೆ ಚಿತೆಗೆ ಬೆಂಕಿ ಇಟ್ಟಿದ್ದು. ಅದರಿಂದಾಗಿ ಇಲ್ಲಿಗೆ ಬರೋಕ್ಕಾಗಿರ್ಲಿಲ್ಲ ನಾವು ಈ ಮನೆಗೆ ನಿನ್ನೆ ನೈಟು. ಅದಕ್ಕೆ ಇವತ್ತು ಬೆಳಿಗ್ಗೆ ಒಂದು 7 ಗಂಟೆನಾ
7 ಗಂಟೆ.
7 ಗಂಟೆಗೆ ಬೆಳಿಗ್ಗೆ ಬಂದಿದ್ದು. ಈಗ ನಮ್ಮ ಮನೆಗೂ ಸೂತ್ಕ, ನಮ್ಮ ಅಜ್ಜಿ ಮನೆಗೂ ಸೂತ್ಕ. ಈಗ ಕೆಲಸಗಳಂತೂ ಸಿಕ್ಕಾಪಟ್ಟೆ ಆಗ್ಬಿಟ್ಟಿರುತ್ತೆ. ನಮ್ಮ ಮನೆಯವ್ರಿಗೂ ಅಷ್ಟೇ, ನನಗೂ ಅಷ್ಟೇ. ಅಂದರೆ ಇವರು ಕೂಡ ಕೆಲ್ಸಕ್ಕೆ ಹೋಗೋದು ಸ್ವಲ್ಪ ಡೌಟು. ಯಾಕಂತಂದರೆ ಮನೇಲಿ ಎಲ್ಲನೂ ಎತ್ತಿ ಪಾತ್ರೆ ಬಟ್ಟೆ ಎಲ್ಲ ತೊಳಿಬೇಕಲ್ಲ, ಒಬ್ಳು ಕೈಲೇ ಆಗಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಇವರು ನಾಳೆ ಅಂದರೆ ನಾಳೆ ಮಂಗಳವಾರ ಆಗಿರೋದ್ರಿಂದ ನಾನು ಬೇಡ ಅಂತ ಅಂತ ಇದ್ದೀನಿ. ಯಾಕಂದರೆ ಮಂಗಳವಾರದೊತ್ತು ತೆಗಿಬಾರ್ದು, ಏನೇ ದುಂಬು ಧೂಳು ಹೊಡಿಬಾರ್ದು. ಅದಕ್ಕೆ ಬುಧವಾರ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಅಜ್ಜಿ ಮನೇಲೂ ಕೂಡ ಮಾಡಬೇಕು, ನಮ್ಮ ಮನೇಲಿ ಯಾರೂ ಮಾಡಲ್ಲ, ನಮ್ಮ ಅಜ್ಜಿಗೆ ಮನೆ ಕೆಲಸ ಏನು ಮಾಡಿಕೊಡಲ್ಲ. ಅದಕ್ಕೆ ನಾನೇ ಹೋಗಿ ಮನೆ ಕ್ಲೀನ್ ಮಾಡಿಕೊಂಡು ನಮ್ಮ ಅಜ್ಜಿಗೂ ಹೆಲ್ಪ್ ಮಾಡಿಕೊಂಡು ಫಸ್ಟ್ ಇಲ್ಲಿ ಮುಗಿಸ್ಬಿಟ್ಟು ಆಮೇಲೆ ಹೋಗಿ ಎಲ್ಲನೂ ಮಾಡಿಬಿಟ್ಟು ಹೋಮದ ನೀರು ತಂದು ಅದಾದಮೇಲೆ ಹೋಮದ ನೀರೆಲ್ಲನೂ ಚೆಲ್ಲಿ ಆಮೇಲೆ ಸೂತ್ಕ ಕಳಿತೀವಿ. ಇನ್ನೊಂದು ಹೇಳ್ಬೇಕು ಅಂತಂದರೆ, ನಮಗೆ ಹಾಸ್ಪಿಟಲ್ಗೆ ಹೋಗೋಕೆ ನಮಗೆ ಮನ್ಸಿರ್ಲಿಲ್ಲ. ಯಾಕಂದ್ರೆ ಹಿಂದೆ ಒಂದು ಘಟನೆ ಆಗೈತೆ, ಅದು ಯಾವಾಗಾದ್ರೂ ನಿಮಗೆ ಟೈಮ್ ಸಿಕ್ಕಿದಾಗ ಹೇಳ್ತೀನಿ ನಾನು. ಯಾಕೆ ಅಂತಂದರೆ ಇವ್ರಿಗೆ ಸಂಬಂಧಪಟ್ಟಿದ್ದು ಘಟನೆ ಅದು. ತಂದೆ ಮೇಲೆ ಸಿಕ್ಕಾಪಟ್ಟೆ ದ್ವೇಷ ಇತ್ತು ಆವಾಗಿಂದನೂ.
ದ್ವೇಷ
ಇನ್ನೊಂಚೂರು ಜೋರಾಗಿ ಮಾತಾಡು.
ದ್ವೇಷ ಅನ್ನೋದಕ್ಕಿಂತ ಅಂದರೆ ನಮ್ಮ ತಾಯಿ ಸತ್ತು ಇದಕ್ಕೆ ಒಂದು 10 ವರ್ಷ ಆಯಿತು. ಈಗ 2024ಕ್ಕೆ 10 ವರ್ಷ. ನಮ್ಮ ತಾಯಿ ಸತ್ತಿದ್ದು 2014ರಲ್ಲಿ. ನಮ್ಮ ತಾಯಿ ಸತ್ತಾದಮೇಲೆ ಅಂದರೆ ನಮ್ಮ ತಾಯಿಗೆ ಮೊದಲಿಂದ ನಮ್ಮ ತಂದೆ ತೊಂದರೆ ಕೊಡ್ತಾಯಿದ್ರು, ಕುಡ್ದ್ಬಿಟ್ಟು ಬಂದು ಹೊಡೆಯೋದು. ಅದರಿಂದಾಗಿ ನಾನು ಕಣ್ಣಾರೆ ನೋಡಿದ್ದೀನಿ ಯಾವ ರೀತಿ ಇದ್ದರು ಅಂತ. ನಮ್ಮ ತಾಯಿ ಸತ್ತ ಮೇಲೆ 10 ವರ್ಷದಿಂದ ನಮ್ಮ ತಂದೆ ನಾನು ಮಾತಾಡ್ಸಿರ್ಲಿಲ್ಲ. ಹೋಗ್ತಿದ್ದೆ ಬರ್ತಿದ್ದೆ, ಆದರೆ ನಾನು ಮಾತಾಡಿಸ್ತಿರ್ಲಿಲ್ಲ. ನಮ್ಮ ತಾಯಿ ಸತ್ತಾಗಲೇ ಡಿಸೈಡ್ ಮಾಡ್ಕೊಂಡೆ, ನೀನು ಸತ್ತೋದೆ ನನ್ನ ಪಾಲಿಗೆ ಅಂತ. 10 ವರ್ಷ ಆಯಿತು. 10 ವರ್ಷ ಆದಮೇಲೆ ಹಿಂಗೆ ಫೋನ್ ಮಾಡಂದರು, ಹಿಂಗಾಗೈತೆ ಅಂತ. ಏನು ಮಾಡೋಕ್ಕಾಗುತ್ತೆ, ಅವರು ವಯಸ್ಸಾದವರು ಏನು ಮಾಡೋಕ್ಕಾಗಲ್ಲ ಅಂತ ಹಾಸ್ಪಿಟ್ಲಲ್ಲೆಲ್ಲ ನಿಂತು ಓಡಾಡಿದೆ, ಪ್ರಯತ್ನ ಮಾಡ್ದೆ. ಆದರೆ ಬ್ರೈನ್ ಹೊಡೆದಿರೋದ್ರಿಂದ ಆಯಸ್ಸು ಅಷ್ಟೇ ಇತ್ತು ಅನಿಸುತ್ತೆ, ಹೋದರು.
ನಮಗೂ 3-4 ದಿವಸದಿಂದ ಓಡಾಡಿ ಓಡಾಡಿ ನಿದ್ದೆನೂ ಕೂಡ ಇರಲಿಲ್ಲ.
ಸ್ವಲ್ಪ ನಿದ್ದೆ ಓಡಾಟ ಜಾಸ್ತಿ ಆಗಿರೋದ್ರಿಂದ ವೀಡಿಯೋಸು ಇಲ್ಲ, ಲಾಗ್ಸು ಇಲ್ಲ, ಏನೂ ಇಲ್ಲ. ನಾವು ಸೋಷಲ್ ಮೀಡಿಯಾಗೆ ಕರೆಕ್ಟಾಗಿ ಬರ್ತಾಯಿಲ್ಲ ಹೇಳಬೇಕು ಅಂದರೆ.
ಫೋನ್ನೇ ಹಿಡ್ಕಂತಿಲ್ಲ ಹೇಳ್ಬೇಕು ಅಂತಂದ್ರೆ.
ನಿನ್ನೆ ಬೆಳಗ್ಗೆ ತೀರೋದ್ರು. ಹೋಗಿ ನಮ್ಮ ಕರ್ತವ್ಯ ಏನದೆ ಅದು ಮುಗಿಸ್ಕೊಂಡು ಬಂದು ಅಷ್ಟೇ.
ಈ
ಏನಂದರೆ ನಾನು 10 ವರ್ಷದಿಂದ ನಮ್ಮ ತಂದೆನ ನಾನು ಮಾತಾಡ್ಸ್ತಿರೋದಕ್ಕೆ ನನಗಂಥ ಫೀಲ್ ಏನಿಲ್ಲ. ಅಳು ಬರೋದೇ ಆಗಲಿ ಬೇರೆದೇ ಆಗಲಿ, ಸ್ವಲ್ಪ ಬೇಜಾರಾಯ್ತು ಅಷ್ಟೇ, ಸ್ವಲ್ಪ ಬೇಜಾರಾಯಿತು.
ಇವ್ರಿಗೆ ಆ ರೀತಿ ಇರ್ಬೋದು.
ಅದು ಬಿಟ್ಟರೆ ನಮ್ಮ ತಂದೆ ಸತ್ತವರೇ ಅವರು ಅಳಬೇಕು ಅನ್ನೋ ಫೀಲ್ ಏನಿಲ್ಲ. ಯಾಕಂದರೆ ನನ್ನ ಕಣ್ಣಾರೆ ಎಲ್ಲ ನೋಡಿರೋದ್ರಿಂದ ಏನೋ ಅವರು ಹೋಗೋದೋದ್ರು ಕೊನೆ ಮೂಮೆಂಟಲ್ಲಿ ನಮ್ಮ ಕರ್ತವ್ಯ ಏನಂದರೆ ನಾವು ಮಾಡುಮ ಅಂತ ಹೋಗೆಲ್ಲ ಮುಗಿಸ್ಬಿಟ್ಟು ಬಂದೆ. ಈಗೇನಂದರೆ ಮನೆಗೆ ಸುತ್ಕೊಂಡಿರಂದೆ ಈ ಮನೆಯೆಲ್ಲ ದುಂಬು ಧೂಳು ಹೊಡೆದು ಕ್ಲೀನ್ ಮಾಡಬೇಕು.
ಇವ್ರಿಗೆ ಈ ರೀತಿ ಫೀಲು ಅಂದ್ರೆ ನಾನು ಚಿಕ್ಕ ವಯಸ್ಸಿಂದನೂ ಕೂಡ ನನಗೆ ತಿನ್ಸಿ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ, ಮಾಡ್ತಾರೆ, ಅದೇನಿಲ್ಲ.
ಅಂದರೆ ನಾನು ನನ್ನ ತಂದೆ ಜೊತೆ ಬೆಳೆದಿರೋದ್ರಿಂದ ಜಾಸ್ತಿ ನಮ್ಮ ತಾಯಿ ಜೊತೆ ನಾನು ಬೆಳೆದಿದ್ದು. ನಮ್ಮ ತಂದೆನ ನಾನು ಒಟ್ಟು ಒಂದು ನಮ್ಮ 4-5 ವರ್ಷ ಇದ್ದಾಗ ಬಿಟ್ಟು ಹೊಂಟೋದ್ರು. ಅದಾದಮೇಲೆ ತಿರುಪಣ ಮಧ್ಯ ಒಂದು ನಾನು 7ನೇ ಕ್ಲಾಸಲ್ಲಿದ್ದಾಗ ತಿರುಪಣ ಬಂದು ಒಂದು 2-3 ವರ್ಷ ಜೊತೇಲಿದ್ದರು. ಅದಾದಮೇಲೆ ತಿರುಪಣ ನಮ್ಮ ತಾಯಿ ಸತ್ತ ಮೇಲೆ ದೂರ ಆಗೋದ್ರು. ಅದರಿಂದಾಗಿ ನಂಗೆ ತಂದೆ ಮೇಲೆ ಅಷ್ಟೊಂದು ಇದೇನಿಲ್ಲ. ಅವರೇನು ಎರಡನೇ ಮದುವೆ ಆಗಿಲ್ಲ, ಯಾಕಂದರೆ ಯಾರೂ ಹೆಣ್ಣು ಕೊಡಲ್ಲ ಅವ್ರಿಗೆ. ಹುಡುಗ್ರಿಗೆ ಯಾರು ಹೆಣ್ಣು ಕೊಡ್ತಾರೆ, ಅವ್ರವ್ರು ನೋಡ್ಕೋದೇ ದೊಡ್ಡದು. ಏನೋ ಅವ್ರ ಅಜ್ಜಿ, ನಮ್ಮ ಅಜ್ಜಿ ತಾತನ ಮನೇಲಿ ಅಲ್ಲೇ ಇದ್ದರು. ಅವ್ರಿಗೂ ತೊಂದರೆ ಕಟ್ಕೊಂಡು ಇವರು ಕುಡ್ಕೊಂಡು ಹೆಂಗೋ ಇಷ್ಟು ದಿನ ನಡೀತು.
ನಾವು ಸ್ಟಾರ್ಟಿಂಗ್ ಅಂತಿದ್ವಿ, ಯಾಕೆ ಮನೇಲಿ ಇರ್ಸ್ಕತ್ತೀರ, ಮನೆಯಿಂದ ಈಚೆ ಕಳ್ಸಿ ಅತ್ತಾಗ ಅವನಿಂದನೇ ಅಲ್ವಾ ನಿಮ್ಗೆ ಅರ್ಧ ನೆಮ್ಮದಿ ಹಾಳಾಯ್ತಿರೋದು ಅಂತ ಅಂದ್ಬಿಟ್ಟು ಸಖತ್ ನಾವು ಬೈತಿದ್ವಿ. ಯಾಕಂತಂದ್ರೆ ನಮ್ಮ ಅಜ್ಜಿಗೆ ಅಷ್ಟು ಹಿಂಸೆ ಕೊಡ್ತಿದ್ರು ನಮ್ಮ ಅಜ್ಜಿಗೆ.
ಏನು ಒಬ್ಬ ಮನುಷ್ಯ ಕುಡ್ದಾಗ ಯಾವ ರೀತಿ ಇರ್ತಾನೆ, ನಾರ್ಮಲ್ ಟೈಮಲ್ಲಿ ಇನ್ನೂ ಚೆನ್ನಾಗಿರ್ತಾನೆ, ಅದೇನು ಕುಡ್ದಾಗ ಅದೇನಾಯಿತು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಕುಡಿದು ಬೇರೆ ನಾರ್ಮಲ್ ಟೈಮಲ್ಲಿ ಚೆನ್ನಾಗೇ ಇರ್ತಿದ್ದ, ಕುಡ್ದಾಗ ಮಾತ್ರ.
ಒಂದ್ ಲೆಕ್ಕಾಚಾರದಾಗ ಹೇಳ್ಬೇಕು ಅಂತಂದ್ರೆ ನಮ್ಮ ಅಜ್ಜಿಗೆ ಇವಾಗ ನೆಮ್ಮದಿ ಸಿಕ್ಕದೆ ಅಂತ ಒಂದ್ ಲೆಕ್ಕಾಚಾರದಾಗೆ. ಇನ್ನೊಂದ್ ಕಡೆಗ್ ಬಂದಂದ್ರೆ ಈಗ ಮನೆ ತುಂಬಾ ಓಡಾಡ್ಕೊಂಡಿತ್ತು ನಮ್ಮ ಮಾವ, ಬೋದಾಡ್ಕೊಂಡು ಅದ್ ಮಾಡು ಇದ್ ಮಾಡು ಅಂತ ಅನ್ಕೊಂಡ್ ಓಡಾಡ್ತಿತ್ತು. ಇವಾಗ ಅದು ಮಾತಾಡಕ್ಕೂ ಯಾರು ಇಲ್ಲ. ಅದೊಂದು ಎಲ್ಲೋ ಒಂದ್ ಕಡೆ ಬೇಜಾರದೆ, ಇನ್ನೊಂದ್ ಕಡೆ ಖುಷಿ ಏನಪ್ಪಾ ಅಂತಂದ್ರೆ ನಮ್ಮ ಅಜ್ಜಿಗೆ ನೆಮ್ಮದಿ ಸಿಕ್ತಲ್ಲ ಇನ್ನ ಜೀವನ ಅನ್ನೋದು ಒಂದು ನನ್ಗೆ ಖುಷಿ ಆಯ್ತರದು. ನನ್ಗೆ ನನ್ ಕಂಡ್ರೆ ಇವನ್ ಕಂಡ್ರೆ ಪ್ರಾಣ, ಮಕ್ಳು ಕಂಡ್ರೆ ಪ್ರಾಣ, ಸೆಕೆಂಡ್ರಿ ನಾನು. ಅಂದ್ರೆ ನಮ್ಮ ಮಾವನ್ಗೆ ನಾನಂದ್ರೆ ಸಖತ್ ಇಷ್ಟ. ನಾನ್ ಚಿಕ್ಕ ವಯಸ್ಸಿಂದನೂ ಕೂಡ ಆಡಿ ಬೆಳ್ಸೋರೆ, ಇಲ್ಲ ಅಂತ ಹೇಳಲ್ಲ. ನಾನು ಆಫ್ಟರ್ ಆಲ್ ಒಂದು ಉಪ್ಸಾರ್ ತಿನ್ಬೇಕು, ಉಪ್ಸಾರ್ ಕುಡಿಬೇಕು, ಉಪ್ಸಾರು ಸಾರು ಮಾಡ್ಕೊಂಡ್ ತಿನ್ಬೇಕು ಅಂತ ಏನಾರ ಅಂದೇಟ್ಗೆ ಆ ಬೇಸಿಗೆಲ್ಲೂ ನನ್ಗೆ ನುಗ್ಗೆ ಸೊಪ್ಪು ಉಪ್ಸಾರು ತಿನ್ಬೇಕು ಕುಡಿಬೇಕು ಅಂತ ಆಸೆಗೋಗಿತ್ತು. ಆವಾಗ ನಮ್ಮ ಮಾವ ನಾನು ಇಂಥ ತಿನ್ಬೇಕು ಇಂಥ ತಿನ್ಬಾರ್ದು ಅನ್ನೋದು ಅದು ಅವ್ರಿಗೆ ಇರುತ್ತೆ ಮನ್ಸಲ್ಲಿ. ನನ್ ನುಗ್ಗೆ ಸೊಪ್ಪು ಉಪ್ಸಾರು ತಿನ್ಬೇಕು ಕುಡಿಬೇಕು ಅಂದೇಟ್ಗೆ ವಿತಿನ್ ಸೆಕೆಂಡನ್ನೇ ಕಿತ್ಕೊಬಂದು ನುಗ್ಗೆ ಸೊಪ್ಪೆಲ್ಲ ಕಿತ್ತಿ ತಂದು ಎಲ್ಲ ಬುಡ್ಸ್ಕೊಡೋದು, ಮಾಡ್ರಿ ಅಡ್ಗೆನ ಅಂತ ಅಂದ್ಬಿಟ್ಟು. ನಮ್ಮ ಮಾವ ತಕೊಟ್ಟಿರೋ ಹೊಸ ಬಳೆನೂ ಕೂಡ ಹಂಗೆ ಎತ್ತಿಟ್ಕೊಂಡಿದೀನಿ, ಹಬ್ಬಕ್ಕೆ ತಕೊಟ್ಟಿದ್ದು. ನಮ್ಮ ದೊಡ್ಡಮ್ಮನಿಗೆ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ಕೊಳ್ಳೋದಂತೆ, ನನ್ ಸೊಸೆ ಬಂದವಳೆ ನನ್ ಸೊಸೆ ಬಂದವಳೆ ಅಂತ ಅನ್ಕೊಂಡು. ಅಂದ್ರೆ ನಾರ್ಮಲ್ ಟೈಮಲ್ಲೆಲ್ಲ ಚೆನ್ನಾಗಿ ಎಲ್ಲಾರ್ ಜೊತೆಗೂ ಖುಷಿ ಖುಷಿಯಾಗಿ ಇರುತ್ತೆ. ಆಮೇಲೆ ನಾನು ಒಂದ್ ತೊಟ್ಟು ಕಣ್ಣೀರ್ ಹಾಕಂಗಿಲ್ಲ, ಯಾಕೆ ಅಳ್ತಿ ಸುಮ್ಗಿರು, ನೀನು ಮನೇಲಿ ಓಡಾಡ್ಕೊಂಡ್ ನಗ್ನಗ್ತಾ ಇರ್ಬೇಕು, ನೀನ್ ಮನೆ ಲಕ್ಷ್ಮಿ ನೀನು, ನೀನ್ ಅಳ್ಬಾರ್ದು ನೀನು, ಹಂಗೆ ಹಿಂಗೆ. ನಾನು ಹತ್ತಿರೋದು ಇವನ್ ವಿಚಾರಕ್ಕೆ ಜಾಸ್ತಿ.
ನನ್ ಗಂಡನ ವಿಚಾರಕ್ಕೆ ಜಾಸ್ತಿ ನಾನು ಅತ್ತಿರೋದು. ಯಾಕಂತಂದ್ರೆ ಇವ್ರು ಒಂದೊಂದ್ ಟೈಮ್ ಬತ್ತೀನಿ ಅಂತಂದಾಗ ಬರ್ದೇದಾಗ ನನ್ಗೆ ಅಳು ಬಂದ್ಬಿಡೋದು. ಆವಾಗ ಅಳೋ ಟೈಮ್ಗೆ ಯಾಕೆ ಅಳ್ತಿ ಸುಮ್ನಿರು, ಬಂದ್ಮೇಲೆ ಬತ್ತೀನಿ ಅಂದ್ಮೇಲೆ ಬಂದೇ ಬರ್ತಾನೆ, ಯಾಕೆ ಅಳ್ತೀಯ ಸುಮ್ನಿರು ಸುಮ್ನಿರು ಅಂತ ಅಂದ್ಬಿಟ್ಟು ಸಮಾಧಾನ ಮಾಡೋದು. ಈ ತರ ಎಲ್ಲ ನಾನು ಒಂದ್ ಒಟ್ನಲ್ಲಿ ನನ್ ತೊಟ್ಟು ಒಂದ್ ತೊಟ್ಟು ಕಣ್ಣೀರ್ ಹಾಕಕ್ಕೆ ಬಿಡ್ತಿರ್ಲಿಲ್ಲ ನಮ್ಮ ಮಾವ ನನ್ಗೆ. ಹಂಗೆ ನೋಡ್ಕತಿತ್ತು ಮನೇಲಿದ್ದಾಗ. ಏನ್ ಅನ್ನೋದು ಅಂತಂದ್ರೆ, ನೀನ್ ಅಳುದ್ ತಕ್ಕನಾಗೆ ನಿನ್ ಗಂಡನು ಬಂದ್ರೆ ನನ್ಗೂ ಖುಷಿ ಅಲ್ವೇನವ ಅಂತ ಅನ್ನೋದು. ನನ್ ಮದ್ವೆ ವಸ್ತ್ರಗೆ ಹೇಳ್ಬಿಟ್ಟಿತ್ತು ನಮ್ಮ ಮಾವ, ಏನಂತ, ನನ್ ಸಾಯೋ ಅಷ್ಟೊತ್ತಿಗೆ ನನ್ ಮೊಮ್ಮಕ್ಳು ಕೊಟ್ಬಿಡವ, ನೀನ್ ನೋಡ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನ್ ನೋಡ್ಕತೀನಿ ನಿನ್ ಮಕ್ಳುನ ಅಂತ ಆಸೆಯಿಂದ ಕೇಳ್ಕೊಂಡಿತ್ತು. ಅದೊಂದ್ ಆಸೆ ನೆರವೇರ್ಸ್ಬೇಕಷ್ಟೇನೆ. ಇನ್ ಎಲ್ಲ ಆಸೆನೂ ನೆರವೇರ್ಸದೆ ಮಗುನ್ ಕೈಲೇನೆ ಚಿತೆಗ್ ಬೆಂಕಿ ಇಡ್ಸ್ಕೋಬೇಕು ಅನ್ನೋದು ಎಲ್ಲಾರ್ ತಂದೆ ಆಸೆ ಅದು, ಸಾಯೋ ಸ್ಟೇಜ್ಗೆ ಬಂದಾಗ.
ಅದು ಅದು ಆಸೆ ಅನ್ನೋದಕ್ಕಿಂತ ಅದು ಕರ್ತವ್ಯ. ನಮ್ಮ ಮೈಂಡಲ್ಲಿ ಇದ್ದಿದ್ದು ನಮ್ಮ ತಂದೆ ಸತ್ತಾಗ ನಾವು ಹತ್ರಕ್ಕೆ ಹೋಗ್ಬಾರ್ದು ಅಂತಲೇ. ಯಾಕಂದರೆ ನಮ್ಮ ತಾಯಿನ ಅಂದರೆ ನಮ್ಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ತಾಯಿನ ಸಾಯಿಸಿದ್ದೆ ನಮ್ಮ ತಂದೆ ಅಂತ ನಮ್ಮ ಮೈಂಡಲ್ಲಿರೋದು. ಅಂದರೆ ಆ ಮೂಮೆಂಟಲ್ಲಿ ಅದೇ ರೀತಿ ಸಿಚುವೇಶನ್ ಇದ್ದಿದ್ದು. ಅದರಿಂದಾಗಿ ನಾವು ಹೋಗ್ಬಾರ್ದು, ಅವ್ನಿಗೇನು ಮಾಡಬಾರ್ದು, ಅವ್ನು ಸತ್ರು ಅವನ ಹತ್ರ ಹೋಗ್ಬಾರ್ದು ಅಂತಲೇ ಇದ್ದಿದ್ದು. ಬೇರೆ ಏನು ಮಾಡೋಕ್ಕಾಗಲ್ಲ ಪಾಪ. ಅವು ಏನು ಕಷ್ಟ, ನಮಗೇನು ಕಷ್ಟ ಕೊಟ್ಟವನೆ, 2 ದಿನದಲ್ಲಿ ಹಾಸ್ಪಿಟ್ಲಲ್ಲಿ ನೋಡೀನಿ ನಾನು ಯಾವ ರೀತಿ ಅವ್ನು ಅನುಭವಿಸವನೆ ಅಂತ.
ನಿಜ.
ಎಷ್ಟು ನರಳಾಡವನೆ, ಎಷ್ಟು ಪೇಯ್ನ್ ಆಗದೆ, ಯಾವ ರೀತಿ ಡಾಕ್ಟ್ರು ಅವನಿಗೆ ಮಾಡ್ತಿದ್ರು ಅನ್ನೋದೆಲ್ಲ ನೋಡಿದ್ದೀನಿ. ಎಲ್ಲರಿಗೂ ದೇವರು ಒಂದಲ್ಲ ಒಂದು ಟೈಮಲ್ಲಿ ನೋವು ತೋರಿಸ್ತಾನೆ. ಅದು ಖುಷಿ ಅಂತೇನಿಲ್ಲ, ಆದರೆ ಆ ಮೂಮೆಂಟಲ್ಲಿ ನಮಗೂ ನೋಡೋಕೆ ಆಯ್ತಿರ್ಲಿಲ್ಲ.
ಇಲ್ಲೇ ನೀವ್ ಅರ್ಥ ಮಾಡ್ಕೊಡ್ಬೇಕು ಕರ್ಮ ಯಾವ ರೀತಿ ನಮ್ಗೆ ಮತ್ತೆ ಬಂದ್ ಸುತ್ಕೊ ಹೊಡಿತದೆ ಅಂತ.
ಆ ಮೂಮೆಂಟಲ್ಲಿ ನಮ್ಮ ತಂದೆ ಅವ್ನು ಆ ನೋವು ಅನುಭವಿಸ್ತಾ ಇರ್ಬೇಕಾದ್ರೆ ಅವ್ನ ನೋವಿಗಿಂತ ನಮ್ಮ ತಾಯಿ ನೋವು ತುಂಬ ಕಾಡ್ತಿತ್ತು ನಮಗೆ. ಆ ಟೈಮಲ್ಲಿ ಅವಳೆಷ್ಟು ಅನುಭವಿಸಿದಾಳೆ, ಅದ್ರ ಪ್ರತಿಫಲ ಏನೋ ತೋರಿಸ್ತಾ ಇದೆ ಅಂತ. ಆದರೂ ಎಲ್ಲ ಮೀರಿ ಅಂದರೆ ತಲೆಗೆ ಬ್ರೈನ್ ಹೊಡೆದ್ರಿಂದ ಡಾಕ್ಟ್ರ್ ಹೇಳ್ಬಿಟ್ಟಿದ್ರು ಉಳಿಯೋ ಚಾನ್ಸ್ ಕಮ್ಮಿ ಅಂತ.
ಅಂದ್ರೆ ಏನ್ ಮಾಡಿದ್ರು ಅಂತಂದ್ರೆ, ಹಾಸ್ಪಿಟ್ಲ್ಗ್ ಸೇರ್ಸೋ ದಿನ ಏನ್ ಮಾಡಿದ್ರು ಅಂದ್ರೆ, ಮಿಷಿನ್ನು ಇತ್ತು ನಮ್ಮ ಮಾವಂದು.
ಅಂದರೆ ಅದು ಯಾರು ತಪ್ಪು ಅಂದ್ರೆ ಅವನದೇ ತಪ್ಪು. ಯಾಕಂದರೆ ಅವ್ನು ಡಿಸೈಡ್ ಮಾಡ್ಕೊಬಿಟ್ಟಿದ್ನಂತೆ,
ನನ್ ಇಷ್ಟಕ್ಕೆ ಎಲ್ಲೋ ಅವ್ರಿಗೆ ಗೊತ್ತಾಗಿದ್ದೇನೋ ಅಂತ ನನ್ಗೆ ಎಲ್ಲೋ ಮನ್ಸ್ಗೆ ಒಂದ್ ಕಡೆ, ಅಂದ್ರೆ ನಾನ್ ಸತ್ತೋಯ್ತೀನಿ ಅಂತ ಗೊತ್ತಿತ್ತು ಫಸ್ಟೇನೆ ಅವ್ರಿಗೆ.
ಗೊತ್ತಾಗೋದೇನಿಲ್ಲ.
ಅವಾಗ ಏನ್ ಮಾಡೋರು ಇವ್ರು, ಮಿಷಿನ್ ಮಾರಾಕ್ಬಿಟ್ಟು ನಾನ್ ಕುಡ್ದು ಸಾಯ್ಲೇಬೇಕು ಅಂತ ಅನ್ಬಿಟ್ಟು ಮಿಷಿನ್ ಮಾರಾಕಿ ಕಣ್ಣು ಮರೆಗೆ ಕುಡ್ದ್ಬಿಟ್ಟು ಚೆನ್ನಾಗಿ ಕುಡ್ದ್ಬಿಟ್ಟು ಅವ್ರು. ಅದೇ ಟೈಮ್ಗೆ ಮಳೆ, ಚಳಿ, ಗಾಳಿ, ಆಮೇಲೆ ಶುಗರು BP ಜಾಸ್ತಿ ಆಗ್ಬಿಟ್ಟಿತ್ತು.
ಎಸ್,
ಅದರಿಂದಾಗಿ ಬೇನ್ಗೆ ಇಲ್ಲಿ ಕರೆಕ್ಟಾಗಿ ಎಡಗಡೆಗೆ ಸರಿಯಾಗಿ ಸ್ಟ್ರೋಕ್ ಹೊಡೆದಿತ್ತು ಮಾತ್ರ.
ಇದಾಗಲ್ಲ, ಬ್ರೈನ್ಗೆ ಸ್ಟ್ರೋಕ್ ಹೊಡೆದು.
ಆದ್ರೂನು ಫಸ್ಟ್ನೇ ದಿನ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾಗ ಈ ಕೈನ ಹಿಂಗ್ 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 ಶೇಕ್ ಮಾಡ್ತಾ ಇದ್ರು.
ಸ್ವಲ್ಪ ಜ್ಞಾನ ಇತ್ತು, ಎಲ್ಲಾರನ್ನೂ
ಜ್ಞಾನ ಇತ್ತು. ಆಮೇಲೆ ಅಳು ಬರೋದು, ಕಣ್ಣಲ್ಲಿ ನೀರು ತುಂಬ್ಕೊಳೋದು, ಕಣ್ಣು ಗುಡ್ಡೆನ ತೇಲಿಸ್ತಿತ್ತು.
ಕಂಡುಹಿಡಿತಿದ್ರು. ಆದರೆ ಮೊದಲನೇ ದಿನ ಜ್ಞಾನ ಇತ್ತು, ಮೊದಲನೇ ದಿನ ಜ್ಞಾನ ಇತ್ತು.
ಒಟ್ನಾಗೆ ನಮ್ಮ ಅತ್ತೆ ಯಾವ ರೀತಿ ಸಾಯ್ಬೇಕಾರೆ ಕಣ್ ತೇಲಿಸ್ಕೊಂಡು ಸತ್ಲೋ, ಇವನು ಅದೇ ರೀತಿನೇ ಆಗಿದ್ದು.
ಅವ್ನ ಸಾವು ನಮ್ಗೆ ಖುಷಿ ತಂದು ಕೊಡ್ತು ಅಂತ ನಾವು ಅನ್ನೋಕೆ ಹೋಗಲ್ಲ. ಏನೋ ಯಾಕಂದರೆ ಒಬ್ಬ ಮನುಷ್ಯ ಸಾಯ್ತಾನೆ ಅಂದರೆ ಅದ್ರಲ್ಲಿ ಖುಷಿ ಪಡುವಂಥ ಅವಶ್ಯಕತೆ ಇಲ್ಲ. ಏನಂದರೆ ಅವ್ರು ಮಾಡಿರೋ ಕರ್ಮ ಅವ್ರು ಅನುಭವಿಸಿದ್ರು ಅಷ್ಟೆ. ಅಂದರೆ ನಮ್ಮ ತಾಯಿ ಸತ್ತಾಗಲೇ ನಮ್ಮ ತಾಯಿ ಜೊತೆಗೆ ಇವನು ಚಿತೆಗೆ ಹಾಕ್ಬಿಡ್ರಿ ಅಂತ ಸುಮಾರು ಜನ ಅಂತಿದ್ರು. ನಾವು ಯಾಕೆ ಆ ಕರ್ಮ ಕಟ್ಕೋದು, ಯಾಕೆ ಹಂಗೆ ಹಿಂಗೆ ಅಂದ್ಬಿಟ್ಟು.
ಏನು ಗೊತ್ತಾ, ತಂದೆ ತಾಯಿ ಮೇಲೆ ಈಗ ನನಗೂನು ನನ್ನ ತಂದೆ ತಾಯಿ ಮೇಲೆ ದ್ವೇಷ ಅದೇ, ಇಲ್ಲ ಅಂತ ನಾನು ಹೇಳ್ತಿಲ್ಲ.
ನನಗೆ ತಂದೆ ಮೇಲೆ ಯಾಕೆ ಪ್ರೀತಿ ಇಲ್ಲ ಅಂತಂದ್ರೆ ನಮ್ಮ ತಾಯಿ ಜೊತೆ ನಾನು ಬೆಳೆದಿರೋದು, ನಮ್ಮ ತಂದೆ ಜೊತೆ ನಾನು ಜಾಸ್ತಿ ಬೆಳೆದಿಲ್ಲ.
ಹಿಂಗ ನನ್ ಲೆಕ್ಕಾಚಾರಕ್ ಬಂದ್ರೆ
ಆದರೆ ಏನು ಅಂತಂದರೆ ಈಗ ಹೋಗಿ ನಾನು ಚಿತೆಗೆ ಬೆಂಕಿ ಇಟ್ಟಿದ್ದ ಕಾರಣ ಕರ್ತವ್ಯ ಅದು.
ಆ ಕೆಲ್ಸ ಮಾಡಿಲ್ಲ ಅಂತಂದ್ರೆ ಯಾವ ರೀತಿ ಪಾಪ ಸುತ್ಕತ್ತೆ, ಯಾವ ರೀತಿ ಕರ್ಮ ಬರ್ತದೆ ಅನ್ನೋದು ಸಂಸಾರಸ್ಥರಿಗೆ ಮಾತ್ರ ಗೊತ್ತಿರೋದದು.
ಹುಟ್ಸಿದ ಮಕ್ಕಳು
ಯಾಕಂತಂದ್ರೆ ಮುಂದೆ ಒಂದಿನ ನಮ್ಗೂ ಮಕ್ಳಾದಾಗ ಅವ್ರಿಗೆ ಅದು ಬರುದು, ಅಂದ್ರೆ ಅವ್ರಿಗೆ ಅದೇಟ್ ಹೊಡಿಯುತ್ತೆ. ನಮ್ಮಿಂದ ಮುಂದೆ ಬರೋ ಮಕ್ಳಿಗೆ ಯಾಕೆ ಆ ರೀತಿ ಮಾಡೋದು ಅಂತ
ಅದು ನಮ್ಮ ಧರ್ಮ ಅನ್ಕ ನಾವು ಮಾಡಿದ್ದಷ್ಟೇ, ಇನ್ನೇನಿಲ್ಲ. ಏನಂದರೆ ಈಗ ಮಕ್ಕಳು ಅಂತ ಅವರೇ, ಈಗ ಅವ್ರಿಗೂ ಬೇರೆಯವ್ರ ಚಿತೆ ಬೆಂಕಿ ಆತ್ಮಕ್ಕೆ ಶಾಂತಿ ಸಿಗಲ್ವಂತೆ. ಆಮೇಲೆ ಅದರದ್ದೇ ಆದಂಥ ಪುರಾಣಗಳಿರ್ತವೆ. ಏನಂದರೆ ನಮ್ಮ ಕರ್ತವ್ಯ ನಾವು ಮಾಡಬೇಕು ಅಂದ್ಬಿಟ್ಟು ಮುಗಿಸ್ಬಿಟ್ಟು ಬಂದು ನಿನ್ನ ತಿಥಿ ಗಿತಿ ಮುಗಿಸ್ಕೊಂಡು ಅಷ್ಟೇ ಮುಗೀತು.
ಅಷ್ಟೆ.
ಏನಂದರೆ ಮನೆಗಿನ ಕ್ಲೀನ್ ಮಾಡೋದ್ರಿಂದ ವೀಡಿಯೋ <laughs> ವ್ಲಾಗ್ಸ್ ಮಾಡೋಕ್ಕಾಗಲ್ಲ,
ಆಯ್ತಿಲ್ಲ ಇನ್ ಮಾಡಕ್ಕೆ.
ಆಗಲ್ಲ, ಸ್ವಲ್ಪ ಹಿಂಸೆ ಆಗುತ್ತೆ.
ನಮ್ಗೆ ಬರೀ ನಮ್ಗೆ ಬಾಡಿಗೆ ರೆಸ್ಟ್ ಬೇಕು ಅಂತ ಅನಿಸ್ತದ ಇನ್ನುವೆ.
ಈಗ ನಮ್ಮ ಪರಿಸ್ಥಿತಿ <laughs> 3-4 ದಿನ ಕರೆಕ್ಟಾಗಿ ನಿದ್ದೆ ಇಲ್ದೇ ಮನೆ ಕೆಲಸ ಕೂಡ ಮಾಡಿರಲಿಲ್ಲ 5 ದಿನದಿಂದ. ಇವತ್ತೇ ಬಂದು ಎಲ್ಲ ಮುಗಿಸಿದ್ದು ಮನೆ ಕೆಲಸನ.
ಬೆಳಗಿನ ಜಾವ ಕರೆಕ್ಟಾಗಿ ಒಂದ್ 5:45 ಎದ್ದು ಬಂದ್ವಿ 7 ಗಂಟೆ ಅಷ್ಟೊತ್ತಿಗೆ ಬಂದು ಇವತ್ ನೀರ್ ಬೇರೆ ಬಿಟ್ಟಿದ್ರು, ನೀರೆಲ್ಲ ತುಂಬಿ ಬಟ್ಟೆ ಒಗ್ದು ಪಾತ್ರೆ ತೊಳ್ದು, ಪಾತ್ರೆ ಅಂತೂ ಒಂದು ಚೂರು ಬೆಳಗಿರ್ಲಿಲ್ಲ 3-4 ದಿವ್ಸದಿಂದ ಹಂಗೆ ಇತ್ತು ಪಾತ್ರೆನೂ ಕೂಡ.
ಅಯ್ಯೋ,
ಎಲ್ಲಾನು ಕೆಲ್ಸ ಮುಗ್ಸಿ
ಏನಂದರೆ ಅವ್ನು ಮಾಡಿರೋ ಕರ್ಮ ಅವ್ನು ಅನುಭವಿಸ್ತಾ ಹೋದ ಅಷ್ಟೆ.
ಅಷ್ಟೇ. ಇಷ್ಟೇ ನಿಮ್ಗೂ ಕೂಡ ಹೇಳೋದು, ತಂದೆ ತಾಯಿ ಮೇಲೆ ಎಷ್ಟೇ ದ್ವೇಷ ಇದ್ರೂನು ಅವ್ರು ಸಾಯೋ ಟೈಮ್ಗೆ ಮಕ್ಳು ಮುಖ ನೋಡ್ಬೇಕು ಅಂದಾಗ ಹೋಗ್ಲೇಬೇಕು. ಯಾಕಂತಂದ್ರೆ ಅವ್ರು ಸತ್ ಮೇಲೂ ಕೂಡ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲ್ಲ, ಅವ್ರ ಆತ್ಮ ಇಲ್ಲೇ ಸುತ್ತುತ್ತಾ ಇರುತ್ತೆ ಅನ್ನೋ ಒಂದು ನಮ್ಗೆ ನಂಬಿಕೆ ಅದೇ. ದೇವ್ರು ಅದೇ ಅನ್ನೋದು ನಾವ್ ಯಾವ ರೀತಿ ನಂಬ್ತೀವೋ ಅವರು ಕೂಡ ಅವರೇ ಅಂತ ನಾವ್ ನಂಬೇ ನಂಬ್ಬೇಕು
ಇದ್ದಾಗ ಏನು ಕಷ್ಟ ಕೊಟ್ಟರೋ ಅದು ಸೆಕೆಂಡ್ರಿ, ಸತ್ತಾದ್ಮೇಲೆ ನೆಮ್ಮದಿಯಿಂದ ಕಳ್ಸ್ಕೊಟ್ಬಿಡ್ಬೇಕು. ಯಾಕೆ ಬೇಕು?
ಅಷ್ಟೆ.
ಮಾತ್ರ 10 ವರ್ಷದಿಂದ ನಮ್ಮ ತಂದೆ ಜೊತೆ ನಾನು ಒಂದು ಮಾತು ಕೂಡ ಆಡಿಲ್ಲ. ಎದುರುಗಡೆ ಸಿಕ್ಕಿದ್ರು ನೀವು
ಆ ಮುಖ ನಿನ್ನೆ ಸ್ನಾನ ಮಾಡ್ಸೋಕೆ ಕುತ್ಕೊಂಡಾಗ ಮುಖ ನೋಡ್ತಿದ್ರೆ ಯಪ್ಪ ನಮ್ಮ ಮಾವನ ಇದು ಅಂತ ನನಗ್ ಅನಿಸ್ತಿತ್ತು. ಯಾಕಂದ್ರೆ ನನ್ ಜೊತೆಗೆ ಅಷ್ಟೇ ಚೆನ್ನಾಗಿ ಇವ್ರನ್ನ ಕೇಳ್ಕೊಳ್ಳಿ ಬೇಕಿದ್ರೆ ಅಷ್ಟೇ ಚೆನ್ನಾಗಿತ್ತು ನಮ್ಮ ಮಾವ.
ಇವ್ರ ಜೊತೆ ಚೆನ್ನಾಗಿದ್ಲು, ಆದರೆ ನನ್ನ ಮಾತಾಡ್ಸೋಕೆ ಟ್ರೈ ಮಾಡೋರು, ಆದರೆ ನಾನು ಮಾತಾಡ್ತಿರ್ಲಿಲ್ಲ.
ಹೇಳ್ಬೇಕು ಅಂತಂದ್ರೆ ಒಂದ್ ಲೆಕ್ಕಾಚಾರದಾಗೆ ಅಪ್ಪ ಮಗುನ್ನು ಜಾಸ್ತಿ ಫೇಸ್ ಟು ಫೇಸ್ ತೋರ್ಸ್ತಿದ್ದೇ ನಾನು.
ಯಾಕಂದರೆ
ಯಾಕಂತಂದ್ರೆ ಈಗ ನನ್ ಕರ್ಕೊಬರೋ ಒಂದ್ ನೆಪದಾಗಾದ್ರೂ ಇವನ್ ಮುಖ ನೋಡ್ತಿತ್ತು ನಮ್ಮ ಮಾವ.
ನಾನ್ ಮದ್ವೆ ಆಗಿಲ್ಲ ಅಂದಿದ್ರೆ ಇವನ್ ಮುಖನೂ ನೋಡ್ತಿರ್ಲಿಲ್ಲ, ಎದುರುಗಡೆ ಸಿಗ್ತಾನೂ ಇರೋದಿಲ್ಲ.
ನಾವು ಹೋಗ್ತಾನೆ ಇರಲಿಲ್ಲ ಅಲ್ಲ.
ಒಂದ್ ಲೆಕ್ಕಾಚಾರದಾಗೆ ಅವ್ರಿಬ್ರು ಎದ್ರು ಬದ್ರ ಆಯ್ತಿದ್ದದ್ದೇ ನನ್ನಿಂದ. ನಾನ್ ಹೋಯ್ತೀನಿ ಅಂದ್ರೆ ಮಾತ್ರ ಇವ್ರು ಬತ್ತಿದ್ದು. ಅಂದ್ರೆ ನನಗೋಸ್ಕರ ನಮ್ಮ ಅಜ್ಜಿ ಮನೆಗ್ ಬತ್ತಿದ್ದಿದ್ದು. ನಮ್ಮ ಅಜ್ಜಿ ಮನೆಗ್ ಬರೋರು ಇವನು ಇಲ್ಲ ಅಂತ ಹೇಳ್ತಿಲ್ಲ, ಅವು ನಮ್ಮ ಮಾವ ಅವ್ರೇ ಅಂತ ಅನ್ಬಿಟ್ಟೆ ಅರ್ಧ ಬತ್ತಿರ್ಲಿಲ್ಲ ನಮ್ಮ ಮನೆಯವರು, ಅಲ್ವಾ?
ಏನು ಮುಗೀತೀಗ, ಒಂದು ಟೈಮ್ ಮುಗೀತು, ಹೋದ, ಚೆನ್ನಾಗಿರಲಿ ಅಷ್ಟೆ. ಇನ್ನೇನು ಆಯಸ್ ಮುಗೀತು, ಒಂದು ಟೈಮ್ ಮುಗೀತು.
ಅಲ್ಲಾದ್ರೂ ನಾವ್ ಇಷ್ಟೇ ನಾವ್ ಕೇಳ್ಕೊಳೋದು, ಅಲ್ಲಾದ್ರೂ ನಮ್ಮ ಅತ್ತೆ ಜೊತೆಗೆ ಸುಖವಾಗಿರ್ಲಿ.
ನಮ್ಮ ತಾಯಿ ಸತ್ತು ಕರೆಕ್ಟಾಗಿ 10.5 ವರ್ಷ, ನೀವು ನಿನ್ನೆಗೆ 10.5 ವರ್ಷ, 10.5 ವರ್ಷ, 10 ವರ್ಷ, 10.5 ವರ್ಷದ ಕಂಡನು ನಾನು ಅವನ ಜೊತೆ ಒಂದು ಮಾತು ಕೂಡ ಆಡಿಲ್ಲ. ನಾನು ಅವನ ಜೊತೆ ಮಾತಾಡಿದ್ರೆ ನನ್ನ ತಾಯಿಗೆ ನಾನೇ ಮೋಸ ಮಾಡ್ದಂಗೆ ಐತೆ ಅಂತ ಮಾತಾಡಿಲ್ಲ.
ಅಂದ್ರೆ
ಅವಳು ಏನು ಕಷ್ಟ ಕೊಟ್ಟವನೆ ಅಂತ ನಾನು ಕಣ್ಣಾರೆ ಫೇಸ್ ಟು ಫೇಸ್ ನೋಡ್ದವ ನಾನೊಬ್ಬನೇ. ಇಂದಾಗಿ ಯಾವುದೇ ರೀತಿ ಕರುಣೆ ಬರಲಿಲ್ಲ ನನಗೆ. ಬೇಜಾರಾಯಿತು ಹಂಗಿದ್ದು ನೀವು ನೋಡಿದ್ಮಲ್ಲ ಅಂತ. ಏನು ಅವ್ರವ್ರ ಪಾಪ ಕರ್ಮ, ಅವ್ರು ಏನು ಮಾಡಿರ್ತಾರೆ ಅನುಭವಿಸ್ತಾರೆ.
ಅಷ್ಟೆ.
ಕರ್ಮ ಯಾರನ್ನೂ ಬಿಡಲ್ಲ, ನಮ್ಮನ್ನೂ ಬಿಡಲ್ಲ, ಅವನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ. ಇವತ್ತು ನಾವೊಬ್ಬನ ದಾನ ಮಾಡಿದ್ರೆ ಅನ್ನನ, ನಾಳೆ ಮುಂದೊಂದು ದಿನ ದೇವ್ರು ನಮಗೆಲ್ಲಾರು ಒಂದು ತುತ್ತು ಅಂಬರಿಸ್ಕೊಡ್ತಾನೆ. ಇವತ್ತು ನಾನು ಮಾತ್ರ ತಿಂದರೆ ಸಾಕು, ಅವನೇನು ಕೊಡ್ತೀನಿ ಅಂತಂದರೆ, ಮುಂದೊಂದು ದಿನ ದೇವರು ಅಷ್ಟೇ, ನೀನು ಮಾತ್ರ ತಿನ್ನು, ಅವನು ಕೊಡಬೇಡ ಅಂತಂತ. ಅವ್ರು ಮಾಡಿದ್ರು ಪಾಪ ಕರ್ಮ ಅವ್ರು ಅನುಭವಿಸಿದ್ರು. ಅದರಿಂದಾಗಿ ವೀಡಿಯೋಸು ವ್ಲಾಗ್ಸು ಅಪ್ಲೋಡ್ ಆಯ್ತಲ್ಲ. ಇದನ್ನ ಹೇಳೋಣ ವಿಷಯ ತಿಳಿಸ್ಮ ಅಂತಲೇ ಇವತ್ತೊಂದು ವಿಡಿಯೋ ಮಾಡ್ತಾಯಿದ್ದೀವಿ ಅಷ್ಟೇ, ಇನ್ನೇನಿಲ್ಲ.
ಅಂತಂದ್ರೆ ನಮ್ಮ ಮಾವನ್ಗೆ ಇನ್ನುವೆ ಆ ಮನೆ ಮೇಲೆ ಆಸೆ ಇತ್ತೇನೋ ಅಂತ ಅನಿಸ್ತದೆ, ಇರ್ಬೇಕು ಅಂತ ಅನ್ಬಿಟ್ಟು.
ಇವತ್ತು ಮುಗಿದ್ರೆ
ಇವತ್ತು ನಮ್ಮ ತಾತ ಶಾಸ್ತ್ರದಲ್ಲಿ ಹೋಗಿ ಕೇಳಿದ್ರು, ಏನು ತೊಂದ್ರೆ ಇಲ್ವಂತೆ, ನೆನ್ನೆ ಹುಣ್ಣಿಮೆ ಬೇರೆ ಇತ್ತು, ಒಳ್ಳೆ ಸಾವಂತೆ ನಮ್ಮ ಮಾವನ್ಗೆ, ಆಮೇಲೆ ಒಳ್ಳೆದಿಂದಲೇ ಸತ್ತವ್ರೆ ಅಂತ ಅನ್ಬಿಟ್ಟು ಶಾಸ್ತ್ರದಾಗ ಬಂತು. 3 ತಿಂಗಳು ದೀಪ ಹಚ್ಬೇಕಂತೆ ಮನೇಲಿ, ಇಲ್ಲ ಗೂಡ್ ಕಟ್ಬೇಕಂತೆ. ಗೂಡ್ ಕಟ್ಬೇಕು ಅಂತಂದ್ರೆ ನಮ್ಮ ಅತ್ತೆಗೂನು ಕೂಡ ಕಟ್ಟಿದ್ರು, ಮಧ್ಯದಲ್ಲಿ ದೀಪ ಇಟ್ಬಿಟ್ಟು ಅದ್ರ ಸುತ್ತ ಗೋಡೆ ಕಟ್ಟಿದ್ದು.
ನಮ್ಮ ತಾಯಿಗೆ ಆಯಸ್ಸಿತ್ತು, ಆಯಸ್ ಮಧ್ಯದಲ್ಲೇ ತೀರೋಗಿದ್ದು. ನಮ್ಮ ತಂದೆನೇ ಹೊಡೆದು ಸಾಯಿಸ್ಬಿಟ್ಟಿದ್ದು.
ಅದನ್ನು ಮಾಡ್ಬೇಕಂತೆ. ಆಮೇಕೆ ಆಯಸ್ಸು ಹೆಚ್ಚಿದ್ದ ಇಲ್ಲ ಅಷ್ಟೇನಾ ಅಂತ ಕಂಡಿಡಿಕ್ಕೂ ಕೂಡ ನಮ್ಮ ಮನೆ ಮುಂದೆಗಡೆ ಅದೇನೋ ರಾಗಿ, ಒಂದ್ ಲೋಟ ನೀರು, ದೀಪ ಈ ರೀತಿ ಎಲ್ಲ ಇಟ್ಟಿದ್ರಂತೆ. ರಾಗಿನೂ ಹೆಚ್ಚಿಲ್ಲ, ಇರೋ ನೀರೆಲ್ಲ ಖಾಲಿಯಾಗಿತ್ತು. ಆಮೇಲೆ ದೀಪದಲ್ಲಿ ಒಂಚೂರುನು ಎಣ್ಣೆ ಇರ್ಲಿಲ್ವಂತೆ. ನಮ್ ಮಾವನ್ಗೆ 52 ವರ್ಷ, 52 ವರ್ಷನೇ ಕರೆಕ್ಟಾಗಿ ಅಷ್ಟೇ ಆಯಸ್ಸಂತೆ ಇದ್ದಿದ್ದು.
ಆಯಸ್ಸಿದ್ದಿದ್ದು. ಆಮೇಲೆ ಅವನಿಗೆ ಸಾಯ್ತೀನಿ ಅನ್ನೋದು ಒಂದು 3-4 ದಿನದ ಹಿಂದೆನೇ ಬಂದಿತ್ತು ಅಂತ ಮೈಂಡಿಗೆ ಅನಿಸುತ್ತೆ. ಯಾಕಂದರೆ ಎಲ್ಲರ ಹತ್ರ ಹೇಳ್ಕೊಬಿಟ್ಟಿದ್ನಂತೆ ಒಂದು 4-5 ಸೀಟ್ ಹತ್ರ.
ನಾನು ಅದನ್ನೇ ಹೇಳಿದ್ದೆ ಇವ್ರಿಗೆ.
ನಮ್ಮ ತಾತನ ಹತ್ರ ಹೇಳಿದ್ನಂತೆ, ಇನ್ನೊಂದೆರಡು ದಿನ ನೋಡು, ಆಮೇಲೆ ನಾನೇ ಸತ್ತೋಯ್ತೀನಿ, ಆಮೇಲೆ ಯಾರಿಗೆ ಬೈಕಂದಿರಿ ಬೈಕರಿ ಅಂದ್ಬಿಟ್ಟು ಬೈತಾ ಇದ್ನಂತೆ ಅವ್ರಿಗೂ.
ಅದೇನು
ನಾವೂನು ಅದೇ ನಾವ್ ಇದ್ದಾಗ್ಲೇನೆ ರಾಗಿ ಎಲ್ಲ ಜೋಡ್ಸಿದ್ರು ನಮ್ಮ ಮನೆ ಬಾಗ್ಲು ತವ.
ನಿಜವಾಗ್ಲೂ ಅದೇನು ಗೊತ್ತಿಲ್ಲ. ಅದು ಮಿಷಿನ್ನು ಸುಮಾರು ವರ್ಷ ನಮ್ಮ ತಾಯಿದ್ದಂಥ ಕಾಲದಿಂದ ಟೈಲರ್ ಮಿಷಿನ್ ಮಡಿಕೊಂಡಿರೋದು. ಈ 3-4 ದಿನ ಹಿಂದೆನೆ ಮಾರಾಕಿ ಅದರಿಂದನೇ ಅವ್ನು ಅನ್ನ ತಿಂತಿದ್ದಿದ್ದು.
ಅದ್ರಿಂದಾನೇ ಅನ್ನ ತಿಂತಿದ್ದಿದ್ದು ಇವ್ರು.
3-4 ದಿನ ಹಿಂದೆ ಮಾರಾಕಿದ್ನಂತೆ ಅದು. ಸಾಯ್ದು ಒಂದು 2 ದಿನ ನಂಗೆ ಮಾರಾಕ್ಬಿಟ್ಟು ಅದೇ ದುಡ್ಡಲ್ಲಿ ಚೆನ್ನಾಗಿ ಕುಡ್ಕೊಂಡು ಸತ್ತೋಗ್ಬೇಕು ಅಂತ ಚೆನ್ನಾಗಿ ಗಂಟು ಪೂರ್ತಿ ಕುಡಿದು, ಮಳೆಯಿಂದ ಫುಲ್ ಬಾಡಿಗೆ ಸ್ಟ್ರೋಕ್ ಆಗಿ, ಫುಲ್ ಕೋಲ್ಡ್ ಆಗಿ, ಎಡದಾಗಡೆ ಸ್ಟ್ರೋಕ್ ಆಗಿ, ಅದೇನು ನಂಗೆ ಯಾವ ರೀತಿ ಅಂತ ಗೊತ್ತಿಲ್ಲ. ಒಂದು 4-5 ಸೀಟ್ ಹತ್ರ ಹೇಳ್ಕೊಂಡಿದ್ನಂತೆ ನಮ್ಮ ಅತ್ತೆ ಹತ್ರ, ಮತ್ತು ನಾನು ಚೆನ್ನಾಗಿ ಕುಡ್ದು ಸಾಯ್ಬೇಕು ಅಂತ.
ನನ್ ಮಿಷಿನ್ ಮಾರಾಕಿದ್ದೆ ನಾನ್ ಚೆನ್ನಾಗ್ ಕುಡ್ಸ್ ಸಾಯ್ಬೇಕು ಅಂತ ಅನ್ಬಿಟ್ಟು.
ಏನು
ನಮ್ ದೊಡ್ಡಮ್ಮನ ಹತ್ರ ಎಲ್ಲಾರ್ನು ಹತ್ರನು, ಅಂದ್ರೆ ನಮ್ಮ ಎರಡನೇ ದೊಡ್ಡಮ್ಮ ಬಂದು ನಮ್ ಮಾವನ್ ಕಂಡ್ರೆ ಒಂದ್ ಸ್ವಲ್ಪ ಅಗ್ರೆಸಿವ್ ಅಂತಂದ್ರೆ ಜಾಸ್ತಿ ಬೈಯೋದು, ಏನೋ ನಿನಗ್ ಬಂದಿರೋದು ಹಂಗೆ ಹಿಂಗೆ ಅಂತ ಅನ್ಬಿಟ್ಟು ಬೈಯೋದು. ಅಂದ್ರೆ ತಮ್ಮ ಅಮ್ಮ ಅಂತ ಪ್ರೀತಿ ಐತಿ, ಇಲ್ಲ ಅಂತ ಹೇಳ್ತಿಲ್ಲ. ಅವ್ನ್ ಕುಡಿಯೋ ವಿಚಾರಕ್ ಬಂದ್ರೆ ನಮ್ ದೊಡ್ಡಮ್ಮನ್ಗಂತೂ ಒಂದು ಚೂರುನು ಆಯ್ತಿರ್ಲಿಲ್ಲ. ಚೆನ್ನಾಗ್ ಬೈಬೇಕಾದ್ರೆ ಇನ್ 4 ದಿವ್ಸ ತಡ್ಕೋ, ಆಮ್ಯಾಕೆ ಯಾರಿಗ್ ಬೈಕಂದ್ಯೋ ಬೈಕೋ ಅಂತ ಅಂದಂತೆ. ನನ್ನ ಹತ್ರನು ಹೇಳ್ಕೊಂಡಿತ್ತು, ಇನ್ 2 ವರ್ಷ ತಡ್ಕೋ ನೀನು, ಅಂದ್ರೆ ಮದ್ವೆಗ್ ಹೊಸ್ತ್ರಲ್ಲಿ ನೀನ್ 2 ವರ್ಷ ತಡ್ಕೋ, ನನ್ ಸಾಯೋ ಅಷ್ಟೊತ್ತಿಗೆ ನನ್ಗೊಂದ್ ಮಗ ಕೊಟ್ಬಿಡು, ನನ್ಗೆ ಅಷ್ಟೇ ಕೇಳ್ಕದು, ಆಮೇಲೆ ಕಣ್ ಮುಚ್ಕೊ ಹೊಂಟೋಯ್ತೀನಿ ಅಂತ ಅಂದ್ಬಿಡ್ತು. ಅವಾಗ ಒಂಥರ ನಾನು ಅನ್ಕೊಂಡಿದ್ದು ಇನ್ನೂ ಬದುಕ್ತದೆ ನಮ್ಮ ಮಾವ, ಇನ್ನೂ ಇರ್ತದೆ ನಮ್ ಜೊತೆಗೆ, ಇನ್ನು ಮಕ್ಳು ಮುಖನೂ ನೋಡಿಲ್ವಲ್ಲ, ಇರ್ತದೆ ಇರ್ತದೆ ಅಂತ ನಾವು ಇದ್ದೋ.
ಏನೋ ಟೈಮ್ ಮುಗೀತು, ಹೋದ್ರು.
ಕಾಲಕ್ರಮೇಣ ಏನು ಮಾಡಕ್ಕಾಗಲ್ಲ. ನಮ್ಮ ಮಾವನ ಆಯಸ್ಸು ಇಷ್ಟೇ ಅಂತೆ.
ಅದಕ್ಕೆಲ್ಲ ಯೋಚನೆ ಮಾಡೋಕ್ಕಾಗಲ್ಲ.
ನಮ್ಮತ್ತೆಗೆ ಹಾಕಿದ್ದಾಗ ನಮ್ಮ ಅತ್ತೆಗೆ ಇನ್ನೂ ಆಯಸ್ಸು ಜಾಸ್ತಿ ಇತ್ತಂತೆ. ಅಂದ್ರೆ ಆಯಸ್ಸು ಜಾಸ್ತಿ ಇದ್ರೆ ಏನ್ ಐತೆ ಅಂತಂದ್ರೆ ರಾಗಿ ಹಾಕಿರೋದು ಇನ್ನೂ ಹೆಚ್ಚುತ್ತಂತೆ ರಾಗಿ.
ನಮ್ಮ ತಾಯಿಗೆ ಆಯುಸ್ ಜಾಸ್ತಿ.
ಅಂದ್ರೆ ಎಲ್ಲಾರ ಮನೇಲೂ ಮಾಡ್ತಾರೆ ಅಂತ ಅನ್ಕೋತೀನಿ ನಾನು.
ಹಳ್ಳಿ ಕಡೆ ಜಾಸ್ತಿ ಮಾಡ್ತಾರೆ, ಸಿಟಿ ಕಡೆ ಗೊತ್ತಿಲ್ಲ ನಮಗೆ. ಹಳ್ಳಿ ಕಡೆ ಜಾಸ್ತಿ ಮಾಡ್ತಾರೆ. ಏನಂದರೆ ಅವ್ರ ಕರ್ಮ, ಅವ್ರವ್ರ ಧರ್ಮ, ಆಯಿತು ಮುಗೀತು, ಎಲ್ಲ ಮುಗೀತು.
ಆದಷ್ಟು ಆದ್ರೆ ಯೂಟ್ಯೂಬಲ್ಲಿ ವ್ಲಾಗ್ ಮಾಡ್ತೀವಿ ನಾವು. ಅಂದ್ರೆ ನಮ್ಗ್ ಟೈಮ್ ಸಿಗೋದ್ ಡೌಟು ಸ್ವಲ್ಪ.
ಅಂದರೆ ಒಂಚೂರು ಏನಂದರೆ 11 ದಿನ ಕಂಟ ಕೆಲಸ ಜಾಸ್ತಿ. ಒಂದಿನ ಫ್ರೀ ಬಿಟ್ರೆ ನಾಳೆ ಹಿಡಿದ್ರೆ ಕೆಲಸ, ತಿಥಿ ಮುಗಿಗಂಟನೂ ಕೆಲಸನೇ. ಇದರಿಂದಾಗಿ ನೋಡ್ತೀವಿ, ಪ್ರಯತ್ನ ಮಾಡ್ತೀವಿ ಮಧ್ಯ ಯಾವ್ದಾರ ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡಿ ಸ್ವಲ್ಪ ಸ್ವಲ್ಪ ಅಂದರೆ ದಿನಕ್ಕೊಂದು 3-4 ವೀಡಿಯೋ ಬಿಡ್ತಿದ್ವು, ಈಗ ಅಷ್ಟಾಗಲ್ಲ, ಒಂದೋ ಎರಡೋ ಬಿಟ್ಟು ಟ್ರೈ ಮಾಡ್ತೀವಿ.
ಟ್ರೈ ಮಾಡ್ತೀವಿ. ಆದ್ರೆ
ಇಷ್ಟೊತ್ತು ಗಂಟ ತಾಳ್ಮೆಯಿಂದ ಕುಂತ್ಕೊಂಡು ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.
ನಾನ್ ಈಗ ಇನ್ನೊಂದ್ ಹೇಳ್ಬೇಕು. ಈಗ ನಾನು ನಮ್ಮ ಮನೆಯವರು ಬೆಳೆದಂತ ಹಾದಿ ಒಂದೇ ರೀತಿ, ಆದ್ರೆ ಇವ್ರಿಗಿಲ್ಲ, ನನಗ್ ಅವ್ರೆ. ನಾನು ಇದ್ದು ಇಲ್ದಂತೆ ನಾನು ಬದುಕ್ತಿದೀನಿ, ಇವ್ನು ಇಲ್ದೇನೆ ಇಲ್ದ ಅಂತ ಬದುಕ್ತವ್ರೆ.
ಈಗ ಸಿಚುವೇಶನ್ ಏನಂದರೆ ನನ್ನ ತಂದೆನೂ ಇಲ್ಲ, ತಾಯಿನೂ ಇಲ್ಲ, ಇಬ್ಬರದು ಮುಗೀತು ಚಾಪ್ಟರ್.
ಹಂಗನ್ಬಿಟ್ಟು ನನ್ ಗಂಡನ್ ಯಾವತ್ತೂ ಕೊರಗ್ಸಲ್ಲ ಆ ರೀತಿ. ಅಂದ್ರೆ
ಮಾತ್ರ ನಮ್ಮ ಯೋಚನೆ ಏನು ಅಂದರೆ, ನಮ್ಮ ತಾಯಿ ನಮ್ಮ ಸುತ್ತಾನೆ ಒಂದು ನಂಬಿಕೆ ಮನ್ಸಲ್ಲ
ಅವಳು ನಮ್ ಜೊತೆ ಅಂದ್ರೆ ನಮ್ ಮನೆಯವನ್ ಕಂಡ್ರೆ ಅಷ್ಟೇ ಇಷ್ಟಪಡೋಳು. ಚಿಕ್ಕವನು ಅಂದ್ರೆ ಅವಳಿಗೆ ಪ್ರಾಣ. ಕಂಗ್ಳಕ್ಕೆ ಕೂರ್ಸ್ಕೊ ಕೂರ್ಸ್ಕೊ ತಿರ್ಗೋಳು.
ನಾನೇ ಅವಳ ಜೊತೆ ಜಾಸ್ತಿ ಸುತ್ತುತ್ತಿದ್ದಿದ್ದು, ಅಂದರೆ ಎಲ್ಲೇ ಹೋದ್ರು ನನ್ನೇ ಜಾಸ್ತಿ ಕರ್ಕೊಯ್ತಿದ್ದಿದ್ದು. ಈಗ ಇಬ್ರದ್ದು ಮುಗೀತು. ಅಂದರೆ ಅವಳದು ಬಲವಂತದಿಂದ ಸಾವಾಯಿತು, ಇದು ಕಾಲಕ್ರಮೇಣ ಸಾವಾಯಿತು, ಮುಗೀತು. ತಲೆ ಕೆಡಿಸ್ಕೋಬಾರ್ದು. ಇವತ್ತು ಅವರು ನಾಳೆ ನಾವು, ಯಾಕೆ ಯೋಚನೆ ಮಾಡಬೇಕು? ಇಷ್ಟೇ ಜೀವನ. ಎಲ್ರಿಗೂ ಧನ್ಯವಾದಗಳು ನೋಡೋಕ್ಕೆ.
ನನ್ ಗಂಡನ್ ಬೇಕು ಬೇಡ ಎಲ್ಲಾನು ನಾನೇ ನೋಡ್ಕೋದು.
ಏನಂದರೆ ನನ್ನ ಸದ್ಯಕ್ಕೆ ನನ್ನ ಆಗು ಹೋಗು ಎಲ್ಲ ನೋಡ್ಕೊಳ್ಳಿ ಇವಳೊಬ್ಳೆ.
ನಾನು ಇವನಲ್ಲಿ ನೋಡ್ತೀನಿ, ಇವನು ನನ್ನಲ್ಲಿ ನೋಡ್ತಾನೆ.
ಅವಳ ತಂದೆ ತಾಯಿನೂ ನನ್ನನ್ನು ನೋಡ್ತಾಳೆ, ನನ್ನ ತಂದೆ ತಾಯಿನ ಅವಳು. That's it. ನಾವಿಬ್ಬರು ನಮಗಿಬ್ರು ಮುಂದೆ ಅಷ್ಟೆ. ಹಿಂಗೆ ಪ್ರೋತ್ಸಾಹ ಕೊಡ್ತಾರೆ. ಎಲ್ರಿಗೂ ಧನ್ಯವಾದಗಳು.